ನಮಸ್ಕಾರ, ಶುಭೋದಯ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಒಮ್ಮೆ ಯಾದವರಾವ್ ಜೋಶಿಯವರು ಧಾರವಾಡಕ್ಕೆ ಬಂದಾಗ ಮಾಮಾ ಕರೆಯವರ ಸ್ನೇಹಿತರಾದಂಥ ಮಾಮಾ ಕರೆಯವರು ವರಕವಿ ದರಾ ಬೇಂದ್ರೆ ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದು ಯಾದವ ರಾಯರು ಮತ್ತು ವರಕವಿ ಬೇಂದ್ರೆಯವರ ಮೊದಲನೇ ಭೇಟಿಯಾಗಿತ್ತು. ನಾಗ್ಪುರದಿಂದ ಬಂದಂಥ ತರುಣ ಆತ್ಮೀಯವಾಗಿ ತರುಣರನ್ನ ಯಾದವರಾವ್ ಜೋಶಿ ಅವ್ರನ್ನ ಆತ್ಮೀಯವಾಗಿ ಬೇಂದ್ರೆ ಅವರು ಬರ್ಮಾಡ್ಕೊಂತಾರೆ. ಮನೇಲಿ ಕೂತ ನಂತರ ಯಾದವರಾವ್ ಜೋಶಿಯವರು ಸಂಘದ ನಿಲುವು ಮತ್ತೆ ಅನೇಕ ವಿಚಾರಗಳು ಬೇಂದ್ರೆ ಅವರು ತಿಳಿಸ್ತಾರೆ. ಇದನ್ನೆಲ್ಲ ಶಾಂತಚಿತ್ತವಾಗಿ ಕೇಳಿದಂಥ ಬೇಂದ್ರೆ ಅವರು ಒಂದು ಮಾತು ಕೇಳ್ತಾರೆ, ಈ ಕನ್ನಡದ ನೆಲದಲ್ಲಿ ಹೇಗೆ ಈ ಕನ್ನಡಿಗರಿಗೆ ಈ ವಿಚಾರವನ್ನ ನೀವು ತಲುಪಿಸ್ತೀರಾ ಅಂತ ಯಾದವರಾವ್ ಜೋಶಿ ಅವ್ರನ್ನ ಕೇಳ್ತಾರೆ. ಅದಕ್ಕೆ ಯಾದವರಾವ್ ಜೋಶಿ ಅವರು ಉತ್ತರ ಹೇಳ್ತಾರೆ, ನೋಡಿ, ನಾನಂತೂ ಸೇವೆ ಮಾಡೋದಕ್ಕೆ ಇಲ್ಲಿಗೆ ಬಂದಿರೋದು, ಹಾಗಾಗಿ ಸೇವೆ ಮಾಡ್ತಾ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟೇ ವಿಚಾರವನ್ನು ತಿಳಿಸ್ಬೇಕು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಬೇಂದ್ರೆ ಅವರು ತುಂಬಾ ಖುಷಿಯಾಗಿ ಹೇಳ್ತಾರೆ, ನೋಡಿ, ನೀವು ಸೇವೆ ಅಂತ ಹೇಳ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇದು ಖಂಡಿತವಾಗಿ ಆಗತ್ತೆ. ನೀವು ಬೋಧನೆ ಅನ್ಕೊಂಡು ಬಂದಿದ್ರೆ ಇಲ್ಲಿನ ಜನ ಕೇಳ್ತಾ ಇರ್ಲಿಲ್ಲ. ಕನ್ನಡಿಗರು ಸೇವೆ ಅಂದ್ರೆ ಹೃದಯಾಂತರದಲ್ಲಿ ನಿಮ್ಮನ್ನ welcome ಮಾಡ್ತಾರೆ. ಹಾಗಾಗಿ ಈ ಒಂದು ವಿಚಾರವನ್ನ ಬೇಂದ್ರೆ ಅವರು ತುಂಬಾ ಮೆಚ್ ನೋಡಿ, ಇದೇ ಸಂದರ್ಭದಲ್ಲಿ ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, don't try to cap them but capture their hearts ಅನ್ನೋದನ್ನ ಮಾತನ್ನ ಯಾದವರಾವ್ ಜೋಶಿ ಅವ್ರಿಗೆ ಬೇಂದ್ರೆ ಅವರು ಹೇಳ್ತಾರೆ. ಅಂದ್ರೆ ನೀವು ಬೋಧನೆಗಳನ್ನು ಇದ್ರ ಮೂಲಕವನ್ನು ನೀವು ಮಾಡದಿರ, ನೀವು ಸೇವೆ ಮೂಲಕ ಹೃದಯವನ್ನ ಗೆದ್ದರೆ ಕನ್ನಡದವ್ರು ನಿಮ್ಗೆ ಒಲಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾರೆ. ಜೋಶಿಯವರು ತಮ್ಮ ಕಡೆ ಉಸಿರಿರುವ ತನಕ ಈ ಒಂದು ಅನುಚರಣೆಯನ್ನು ಮಾಡೋದನ್ನು ನಾವು ಗಮನಿಸ್ಬೋದು. ಸಂಘದಲ್ಲಿ ಪ್ರತಿಜ್ಞಾ ಸ್ವೀಕಾರ ಅಂತ ಒಂದು ಪದ್ಧತಿ ಇದೆ. ಅಂದ್ರೆ ಯಾವ ತರುಣ ಸ್ವಯಂ ಸೇವಕ ಒಂದು ಮುಂದಿನ ಹಂತಕ್ಕೆ ಹೋಗ್ಬೇಕಾದ್ರೆ ಅನೇಕ ಕ್ಯಾಂಪುಗಳಲ್ಲಿ ಹೋಗ್ಬೇಕಾದ್ರೆ ಒಂದು ಪ್ರತಿಜ್ಞಾ ಸ್ವೀಕಾರ ಅಂತ ಇದೆ. ಈ ಪ್ರತಿಜ್ಞೆಯ ಸ್ವೀಕಾರ ಮರಾಠಿಯಲ್ಲಿತ್ತು ಮತ್ತು ಹಿಂದಿಯಲ್ಲಿತ್ತು, ನಾಗ್ಪುರದಿಂದ ಬಂದಂತೆ ಯಾವ್ದಾದ್ರು ಜೋಶಿಗಿತ್ತು. ಹಾಗಾಗಿ ಇಲ್ಲಿ ಮಾತೃಭಾಷೆ ಆದಂಥ ಕನ್ನಡಕ್ಕೆ ಇದನ್ನ ಅನುವಾದ ಮಾಡಿಸ್ಬೇಕಾಯ್ತು. ಯಾದವರಾವ್ ಜೋಶಿ ಅವರು ಬೇಂದ್ರೆ ಅವ್ರನ್ನ ಬಂದು ಈ ಭೇಟಿ ಮಾಡಿ ಇದನ್ನ ಕೇಳ್ಕೊಂತಾರೆ, ಇದನ್ನ ಅನುವಾದ ಮಾಡ್ಕೊಡಿ ಅಂತ. ಸಂತೋಷದಿಂದ ಒಪ್ಪಿ ಬೇಂದ್ರೆ ಅವರು ಇದಕ್ಕೆ ಕನ್ನಡಕ್ಕೆ ಅನುವಾದ ಮಾಡ್ಕೊಡ್ತಾರೆ. ಅನುವಾದ ಮಾಡ್ಕೊಟ್ಬಿಟ್ಟು ಕೊಡ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಇದು ಪ್ರತಿಜ್ಞೆ ಇದೆಯಲ್ಲ ತುಂಬಾ ಪವರ್ಫುಲ್ ಪ್ರತಿಜ್ಞೆ. ಈ ಪ್ರತಿಜ್ಞೆ ಎಷ್ಟಿದೆ ಅಂದ್ರೆ ಇದರಲ್ಲಿ ಈ ಪ್ರತಿಜ್ಞೆ ಮಾಡಿದವನು ಸಂಸ್ಕಾರಯುತವಾಗಿರ್ತಾನೆ, ದೇಶಭಕ್ತಿಯಾಗಿ ಇರೋದ್ರಲ್ಲಿ ಯಾವುದೇ ಸಂಶಯ ಬೇಡ ನಿಮ್ಗೆ. ಹಾಗಾಗಿ ಈ ಪ್ರತಿಜ್ಞೆ ನಿಜಕ್ಕೂ ಒಂದು ಒಳ್ಳೆಯ ಸಂಸ್ಕಾರಯುತವಾದಂಥ ದೇಶಭಕ್ತನಾಗಿರೋದಕ್ಕೆ ಬೇಕಾಗಿರುವಂಥ ಒಂದು ಪವರ್ಫುಲ್ ಪ್ರತಿಜ್ಞೆ. ಹಾಗಾಗಿ ಈ ಪ್ರತಿಜ್ಞೆ ಮಾಡಿದವರು ತುಂಬಾ ಜಾಗೃತರಾಗಿ ಇರೋದ್ರಲ್ಲಿ ಯಾವುದೇ ನಿಮಗೆ ಅನುಮಾನ ಬೇಡ ಅಂತ ಹೇಳ್ತಾರೆ. ಹೀಗೆ ಯಾದವರಾವ್ ಜೋಶಿಯವರು ಮತ್ತು ಬೇಂದ್ರೆಯವರು ತಮ್ಮ ಕಡೆಯ ಒಂದು ಇರೋದ್ರ ತನಕ ಆತ್ಮೀಯ ಸ್ನೇಹಿತರಾಗಿದ್ದರು ಅನ್ನೋದನ್ನ ನಾವು ತಿಳ್ಕೊಬೇಕು. ನೋಡಿ, ಸಂಘದ ಬಗ್ಗೆ ಪ್ರೀತಿಯಿಂದ ಹೇಗೆ ಹೃದಯನ ಗೆಲ್ಲಬೇಕು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸದ್ಯಕ್ಕೆ ಇಷ್ಟಿರ್ಲಿ, ಮುಂದಿನ ದಿವಸಗಳಲ್ಲಿ ಇನ್ನು ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.